ಯಾರು ಮಾತಾಡಕ್ ಹೋಗ್ಬೇಡ್ರಿ. ಯಾರು ಹೊಸಬರು ಬಂದ್ರೆ ಈ ಕಾಲೋನಿನಲ್ಲಿ ಯಾರನ್ನು ಸೇರ್ಸಕ್ ಹೋಗ್ಬೇಡ್ರಿ ಈ ವಟಾರದಲ್ಲಿ, ಅರ್ಥ ಆಯ್ತಾ? ಹೊಸಬರನ್ನ ಸೇರ್ಸಕ್ ಹೋಗ್ಬೇಡಿ. ನಿಮ್ಗೆ ಏನಾರ ತೊಂದರೆ ಆದ್ರೆ ಒನ್ ಒನ್ ಟೂ ಅಂತೇಳಿ ಒಂದು ನಂಬರ್ ಇರುತ್ತೆ, ಅದಕ್ಕೆ ಕಾಲ್ ಮಾಡಿ ಇಮಿಡಿಯೇಟ್ ಬರ್ತೀರಿ. ಮತ್ತೆ ನನ್ನ ನಂಬರ್ ಹಾಕೊಳ್ಳಿ, nine four eight zero eight zero two double five seven. ಈ ನಂಬರ್ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಾವು ಬರ್ತೀರಿ. ಯಾರು ಎದುರೋದೇನು ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ನಮ್ಮ ನಮ್ಮ ಬೀಟ್ನವರು ರಾತ್ರಿ ಎಲ್ಲಾನು ಬೀಟ್ ಈ ಏರಿಯಾದಲ್ಲಿ ಬೀಟ್ ಮಾಡ್ತಾನೆ ಇರ್ತಾರ. ನಮ್ಮ ಬೀಟ್ ಉಸ್ತುವಾರಿ ಆದಂತ ವೆಂಕಟರಮಣಪ್ಪನವರು ಅವರು ಸಹ ಈ ಕಡೆ ಇರ್ತಾರ. ಯಾರನ್ನ ಹೊಸಬ್ರು ಅನಾಮಧೇಯ ವ್ಯಕ್ತಿಗಳು ಬಂದ್ರೆ ನಮ್ಗೆ ಹೇಳಿ. ನಿಮ್ಮ ನಗರಸಭೆ ಸದಸ್ಯರಿಗೆ ಬೆಳಿಗ್ಗೆ ಹೇಳಿದ್ದೀನಿ, ಇಲ್ಲಿ ಲೈಟ್ ಹಾಕೋದಕ್ಕೆ ಮತ್ತೆ ಸಿ ಸಿ ಕ್ಯಾಮ್ರಾ ಹಾಕೋದಕ್ಕೆ ಮತ್ತೆ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ಹೇಳಿದ್ದೀನಿ. ಅವರು ಒಪ್ಕೊಂಡಿದ್ದಾರೆ. ಅವ್ರ ಕ- ನಗರಸಭೆ ಕಮಿಷನರ್ ಸಹ ಹೇಳಿದ್ದಾರೆ, ಇವ್ರಿಗೆಲ್ಲ ಅನುಕೂಲ ಮಾಡ್ಕೊಡ್ತೀನಿ ಅಂತೇಳಿ. ಇಲ್ಲಿ ಸುಮಾರು ಒಂದು ಇಪ್ಪತ್ತೆರಡು ಮೂವತ್ತು ಮನೆಗಳಿದ್ದಾವೆ. ಎಲ್ಲ ಎಲ್ಲ ಕಾರ್ಮಿಕರದೇ, ಅರ್ಥ ಆಯ್ತಾ? ಎಲ್ಲ ಕಾರ್ಮಿಕರ ಮನೆಗೆ ಎದುರೋದ್ ಬೇಕಾಗಿಲ್ಲ. ಅದಾದ್ಮೇಲೆ ನೀವು ಮಕ್ಕಳನ್ನ ಎಲ್ಲಾನು ಕೂಲಿಗೆ ಅದಕ್ಕೆ ಇದಕ್ಕೆ ಕಳಿಸ್ಬಾರ್ದು. ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸ್ಬೇಕು. ಮತ್ತೆ ನೀವು ಅಷ್ಟೇ ಗಂಡಸರು ಕುಡಿದು ಬಿಟ್ಟು ಬರೋದು, ಮನೆಗಳಲ್ಲಿ ಹೆಂಡತಿ ಮಕ್ಕಳ ಮೇಲೆ ಗಲಾಟೆಗಳು ಮಾಡೋದು, ದಯವಿಟ್ಟು ಅದೆಲ್ಲ ಮಾಡಕ್ ಹೋಗ್ಬೇಡಿ. ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ಚೆನ್ನಾಗಿ ಓದಿಸಿ ಎಲ್ರಿಗೂ ಈ ಸಮಾಜದಲ್ಲಿ ಒಳ್ಳೆ ಉನ್ನತವಾದ ಹುದ್ದೆಗಳು ಸಿಗ್ತಾವ, ಎಲ್ಲ ಎಲ್ಲ ಅವಕಾಶಗಳು ಸಿಗ್ತಾವ. ಅಂದ್ರೆ ನೀವು ಕಷ್ಟಪಟ್ಟು ಓದ್ಲೇಬೇಕು. ಇಲ್ಲ ಅಂತಂದ್ರೆ ಯಾವ್ದು ನಿಮ್ಮ ಮನೆ ಹತ್ರ ಹುಡ್ಕೊಂಡು ಬರೋದಿಲ್ಲ. ಇಲ್ಲ ಅಂತಂದ್ರೆ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ತಂದೆ ತಾಯಿ ಟೈಪ್ ನೀವು ಕೂಲಿಗಳು ಮಾಡ್ಬೇಕಾಗುತ್ತೆ. ಅದು ನಮ್ಮ ಅದು ಬೇಡ ಅಂದ್ರೆ ನೀವು ಜೀವನದಲ್ಲಿ ಚೆನ್ನಾಗಿರ್ಬೇಕಾದ್ರೆ ಚೆನ್ನಾಗಿ ಓದಿ ಕಷ್ಟಪಟ್ಟು ವಿದ್ಯಾವಂತರಾಗಿ ಭಗವಂತನು ನಿಮ್ಗೆ ಎಲ್ಲೇ ಒಂದ್ ಜಾಗದಲ್ಲಿ ಕೈ ಹಿಡ್ದೇ ಹಿಡಿತಾನೆ. ಮತ್ತೆ ದಯವಿಟ್ಟು ಎದುರಾಕ್ ಹೋಗ್ಬೇಡಿ, ನಾವಿದ್ದೀರಿ, ಬೀಟ್ನವ್ರು ಬರ್ತಾರೆ ಇರ್ತಾರೆ.